Hello, hi friends, ನಾನು ನಿಮ್ಮ ಮಹೇಂದ್ರ JCB driver. ಎಲ್ಲರಿಗೂ ನಮಸ್ಕಾರ. ಮತ್ತೆ ಒಂದು ಹೊಸ ವೀಡಿಯೋ. ತಿರ್ಗಾ ಫಸ್ಟ್ ಟೈಮ್ ಯಾರಾನ ನಮ್ಮ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವೀಡಿಯೋ ನೋಡ್ತಾ ಇರೋರು ಫಸ್ಟ್ ಒಂದು ಲೈಕ್ ಒಂದು ಒತ್ಬಿಡ್ರಿ. ಆ ಲೈಕ್ ಒತ್ತೋದ್ರಿಂದ ಇನ್ನೂ ಸ್ವಲ್ಪ ನನ್ಕ ವೀಡಿಯೋಗಳು ಚೆನ್ನಾಗಿ ಮಾಡ್ತಾ ಇರ್ತೀನಿ. ನನ್ಕ ಸ್ವಲ್ಪ ಎನ್ಕರೇಜ್ ಬರ್ತೈತಲ್ಲ ಅದ್ರ ನಿಂಕ ಅಷ್ಟೇ, ಬೇರೆ ಏನಿಲ್ಲ. ಫಾರಮ್ ಹತ್ರ ಬಂದಿದ್ನಿ, ಫುಲ್ ಮಳೆಗಳು, ಕೆಲ್ಸಗಳು ಬೇರೆ ಇಲ್ಲ. ಯಾವುದೋ ಆಟೋ ಒಂದು ಬಂದು ನಿಂತದೆ. ಮೈನ್ ಆಟೋ ಬಂದೈತೆ ಅಂತೆ, ಕೂಲಿಯವ್ರು ಯಾರನ್ನ ಬಂದಿರ್ತಾರೆ ನೋಡ್ರಿ. ಇಲ್ಲಿ ಫುಲ್ಲು ಮಳೆಗಳು, ಮಳೆ ಎಲ್ಲ ಬಿದ್ದುಬಿಟ್ಟೈತೆ ಸರಿ. ಈಗ ಇನ್ನು ನಮ್ಮ ಓನರ್ಗೆ ಫೋನ್ ಹಾಕಿಲ್ಲ, ಯಾವಾಗೂ ಫೋನ್ ಮಾಡೀನಿ. ಇನ್ನು ಫೋನು ನಮ್ಮ ಓನರು ಫೋನ್ ಮಾಡಿಲ್ಲ, ನಾನು ಇನ್ನು ನಮ್ಮ ಓನರ್ಗೂ ಫೋನ್ ಮಾಡಿಲ್ಲ. ನೋಡೋಣ. ಎಲ್ಲ ನಿನ್ನೆ ಎಲ್ಲ ಸರೀನ್ ಮಳೆ ಸಾಯಂಕಾಲದಾಗ ಬೇಜಾನು. ಬೇಕಂದ್ರೆ ಆ ವೀಡಿಯೋ ಕ್ಲಿಪ್ಗಳು ಬೇಕಾದ್ರೆ ಹಾಕ್ತೀನಿ, ನೋಡಿರಂತೆ. ತಡೀರಿ, ಫಸ್ಟ್ ಆ ವೀಡಿಯೋ ಕ್ಲಿಪ್ಗಳು ನೋಡ್ರಿ. ಇಲ್ಲ, ಎಕ್ಲಿ ಹಿಡ್ಕೊಂಡೈತೆ ಅಷ್ಟೇ. ಇನ್ನು ಇಲ್ಲಿ ಓರಿಗಳು ಇನ್ನು ಯಾವುದು ಈಚೆ ಕಟ್ದಂಗೆ ಇಲ್ಲ ಇವರು. ನಮ್ಮ ಓನರ್ದು ಗಾಡಿ ಇಲ್ಲೇ ಐತೆ, ಸ್ಟಾರ್ ಸಿಟಿ. ಈಚೆಗಂತೂ ಕಟ್ಟಿಲ್ಲ. ನಮ್ಮ ಗಾಡಿಗಳ ಗುಂಪು ನೋಡ್ರಿ, ಎಲ್ಲ ಇಲ್ಲೇ JCB, tractor, Bolero car, Bolero tempo ಎಲ್ಲ ಇಲ್ಲೇ ಐತೆ. ನಗೀತಾವನೆ. ಇಲ್ಲಿ ಬರ್ರಿ, ಇಲ್ಲಿ ನಮ್ಮ ಓರಿಗಳನ್ನ ತೋರಿಸ್ತೀನಿ. ಒಳಗಡೆ ಇದ್ದಾವೆ. ನನಗಂತೂ ಭಯ. ಹೌ, ಎಲ್ಲ ನೋಡ್ತಾವ್ರೆ. ಏನು ಇವನು, ಈ ನನ್ನ ಮಗನ ಫೋನ್ ಎತ್ಕೊಂಬಂದ್ಬಿಟ್ಟು ಏನೋ ಮಾಡ್ತಾವನು ಇಲ್ಲೇ ಅಂತೇಳ್ಬಿಟ್ಟು. ಆ ಕಡೆ ಒಂದೇ ಸಿಂಗಲ್ ಆಗೈತೆ ನೋಡ್ರಿ, ಅದೇ ಶಕೀಲ. ಈ ಶೆಡ್ಗೆ ರಾಣಿ ಅದು. ನೋಡಿದ್ರಲ್ಲ ನಮ್ಮ ಓರಿಗಳಂಗ ಬಂತ. ಇನ್ನು ನಾವು ಶೆಡ್ ಒಳಗಡೆ ಈಚೆ ಕಟ್ಟಾಕಿದ್ರೆ ಇನ್ನೂ ಒಂಥರ ಖರಾಬು ದೇವರಣೆ. ಅದನ್ನ ಅಷ್ಟೊಂದು ಹತ್ರಕ್ಕೆಲ್ಲ ಹೋಗೋಕ್ಕಾಗಲ್ಲ, ಒಂದಿಕ್ತಾವ. ಅದ್ರಾಗ ಇನ್ನೊಂದು ಐತೆ ಬ್ಲ್ಯಾಕೆ ಅಂತ ಹೇಳ್ಬಿಟ್ಟು, ಉರ್ವೆ ಸೇರ್ಸಲ್ಲ ಯಾರನ್ನೂ ಅದು. ಫಸ್ಟ್ ನಮ್ಮ ಮಾವನ್ ಸೇರಿಸ್ತಾ ಇತ್ತು. ನಮ್ಮ ಮಾವನ್ ಬಿಟ್ಮೇಲೆ ಇವಾಗ ನಮ್ಮ ಓನರ್ನ ಒಬ್ಬನ ಸೇರಿಸ್ತೈತೆ ಅಷ್ಟೇ. ಇನ್ಯಾರು ಅಷ್ಟೊಂದು ಮುಟ್ಟೋದೇ ಇಲ್ಲ ಆ ಬ್ಲ್ಯಾಕಿನ. ಅಯ್ಯೋ, ಭಾರಿ ಖರಾಬ್. ಯಾರು ಸಹವಾಸ, ಈ ಓರಿಗಳ ಸಹವಾಸ ಅಲ್ಲ, ಸಹವಾಸ ಅಂತೂ ಅಲ್ಲ. ನಾನು ಈ ನನ್ನ ಲೈಫಲ್ಲಿ ಒಂದೇ ಒಂದು ಕಿತ್ತ ಹಬ್ಬಕ್ಕೇನೋ ಹೋದ್ನಿ, ಈ ಓರಿಗಳ ಹಬ್ಬಕ್ಕೆ. ಅದನ್ನು ಈ ದೊಡ್ಡ ಹಾಕ್ಕೊಂಡು ಹೋಗಿಲ್ಲ, ಎಲ್ಲ ಒಂದು ಚಿಕ್ಕ ಚಿಕ್ಕ ಕರುಗಳು ಅಂಥವು ಹಾಕ್ಕೊಂಡು ಹೋಗಿದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಮಚ್ಚಾಗನ ಸಂತೋಷ್ನು ಎಲ್ಲ ಹೋದ್ರಿ. ಎಲ್ಲೇ ಅದ್ಯಾವುದೋ ಊರ ಹೆಸ್ರು ಗೊತ್ತಿಲ್ಲ, ಎಲ್ಲ ತಮಿಳ್ನಾಡು ಹತ್ರ ಅನ್ಕೊಂತೀನಿ. ಅಲ್ಲಿ ಹೋಗೋ ಪಾಟಿಗೆ ಎಲ್ಲ ಏನು ದೊಡ್ಡ ಒಂಥರ ಮೈದಾನ ಅದು.
ದೊಡ್ಡದಾಗಿ ಮೈದಾನ, ಎಲ್ಲ ಟೆಂಪೋಗಳು, ಓರಿಗಳು ಬೇಜಾನು. ತಿರ್ಗಾ ನಡ್ಕೊಂಡು ಓಡಿಸ್ಕೊಂಡು ಎಲ್ಲ ಓದ್ತಾವ್ರ ಹಂಗೆ. ನನ್ಗೊಂಥರ ದಿಗ್ಲೆತ್ಕೊಂಡ್ಬಿಡ್ತು, ಏನಪ್ಪ ಇದು ಹಿಂಗೆಲ್ಲ ಐತೆ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ನೋಡಿದ್ನಿ. ಆ ಚಿಕ್ಕ ಚಿಕ್ಕ ಕರುಗಳನ್ನ ಎಲ್ಲ ಕರ್ಕೊಂಡೋಗಿ ಒಂಥರ ಲೈನಾಗಿ ಬಿಡ್ತಾರ. ಎಲ್ಲ ಓರಿಗಳನ್ನೆಲ್ಲ ಲೈನಾಗಿ, ನೀವು ನೋಡಿರ್ತೀರಿ ಬೇಕಂದ್ರೆ, ಲೈನಾಗಿ ಬಿಡ್ತಾರ. ಅದ್ರಾಗ ಬಿಟ್ರಿ. ಫಸ್ಟ್ ಒಂದು ಕಿತ ಆ ಕಡೆ ನಮ್ಮವರು ಲಾಸ್ಟ್ ಆಗಿದ್ರು, ಹಿಡ್ಕೊಂಬಿಟ್ರು. ತಿರ್ಗಾ ಈ ಕಡೆ ನಿಂಗೆ ನಮ್ಮವರೇ ಹಿಡ್ಕೊಂಡಿದ್ದು, ಬೇರೆ ಯಾರು ಇನ್ನು ಹಿಡ್ಕೊಂಡಿಲ್ಲ. ಎರಡನೇ ಕಿತ ಬಿಟ್ಟರು, ಹಿಡ್ಕೊಂಡ್ರು. ಏನು ಎರಡೇ ಓರಿಗ್ಲೆ. ಮೂರನೇ ಕಿತ ಬಿಟ್ರು ನೋಡಪ್ಪ, ದೇವರಾಣಿಗೂ ಓಡ್ತು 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 ಒಂದು ಓರಿ ಸಿಕ್ಕಾಕೊಂತು. ಇನ್ನೊಂದು ಓರಿ ಅಂತೂ ಚಿಕ್ಕದು ಮರಿ, ಅದು ಇಷ್ಟೇ ಇಷ್ಟಿರೋದು. ಎತ್ತು ಹೆಚ್ಚು ಕಮ್ಮಿ ಒಂದು 10-15 ಕಿಲೋಮೀಟ್ರ್ ಓಡಾಡ್ಸೈತೆ ದೇವರಾಣೆಗೂ. ಆಗಿಲ್ಲ. ನಾನು ಅವನ್ನ ಇನ್ನೊಬ್ಬ ನಮ್ಮ ಮಚ್ಚಾಗನ ಹರೀಶ್ ಅಂತ ಅವನೇ, ಅವನು ಓಡ್ತಾವನೆ, ನಾನು ಎಗ್ರ್ಕೊಂಡು ಓದ್ತಾ ಇದ್ದೀನಿ ಹಿಡಿಯಕ್ಕ. ಹಗ್ಗ ಬೇರೆ ಸ್ವಲ್ಪ ಉದ್ದ ಐತೆ, ಹಗ್ಗ ಮುಟ್ಟಕ್ಕೂ ಬಿಟ್ಟಿಲ್ಲ ಅದು. ಎಸ್ಕೇಪು. ಸಾಕಾಗಿ ಒಂಥರ ಉಸಿರು ಕಟ್ಟಿ ಅಲ್ಲೇ ಕುತ್ಕೊಂಬಿಟ್ನಿ. ಒಂಥರ ಉಬ್ಬಸ, ನಾವು ಅಷ್ಟೊಂದು ಓಡಾಡೇ ಇಲ್ಲ, ಯಾವಾಗೂ JCBಗಳಾಗ ಕುತ್ಕೊಂಡಿರೋರು. ಓಡು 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 ಅಂತೇಳಿ ಸಾಕಾಗೋಗಿ ಆಮೇಲೆ ನಮ್ಮೋನರ್ ಫೋನ್ ಮಾಡೋಣ, ಎಲ್ಲೂ ಸಿಕ್ಕೇ ಇಲ್ಲ ಅಣ್ಣ ಅಂತ ಎಲ್ಲ ಹೇಳೋ ಪಾಟ್ಕೆ, ಏ ಇಲ್ಲ ಎಲ್ಲೋ ನೋಡ್ರು, ಅಲ್ಲೇ ಎಲ್ಲೋನ ಇರ್ತೈತೆ ಅಂತ ಹೇಳಿದ್ನು. ಸರಿ ಅಂತ ಹೇಳ್ಬಿಟ್ಟು ಅವ್ನು ನಮ್ಮ ಮಚ್ಚಾಗನ್ ಸಿಕ್ಕಿದ್ ನನ್ನ ಪಾಟ್ಕೆ, ಏ ಎಲ್ಲೋ ಐತೆ ಬಾರೋ ಹುಡ್ಕೋಣ ಅಂತೇಳಿ. ಅದ್ರಕ್ಕೂ ಓಡಿ ಓಡಿ ಸಾಕಾಗೋಗಿ ಆ ಕಲ್ಲುಗಿಳ್ಸೊಂದಾಗ ಹಗ್ಗ ಸಿಕ್ಕಾಕೊಂಡು ಸೈಲೆಂಟಾಗಿ ಮಲ್ಕೊಂಬಿಟ್ಟದಲ್ಲೇ. ಆಮೇಲೆ ಹೋಗಿ ಹಿಡ್ಕೊಂಡು ಎತ್ಕೊಂಬಂದು ಟೆಂಪೋನಾಗ ಸೇರಿಸಿ ನಾನಂತೂ ಕೈ ಎತ್ತಿ ಮುಕ್ಬಿಟ್ನಿ ದೇವ್ರಣೆಗೂ. ನಾನು ಇನ್ನು ಹಬ್ಬಗಳಿಗೆ ಬರಲ್ಲ, ನಿಮ್ಮ ಸಂಘೇ ಬೇಡ, ನನ್ನಂತೂ ಹಬ್ಬಗಳಿಗೆ ಕರಿಬೇಡ್ರಿ, ನಾನು ನೆಮ್ಮದಿಯಾಗಿ JCB ಓಡಿಸ್ಕೊಂಡು ಇದೋತೀನಿ, ನಿಮ್ಮ ಸಹವಾಸಗಳೇ ನನ್ಗೆ ಬೇಡ ಅಂತ ಹೇಳ್ಬಿಟ್ಟು ಅವತ್ತು ಬಿಟ್ಟು ನಾನು ಹಬ್ಬಗಳಿಗೆ ಹೋಗೋದು. ಇವತ್ತಿಗೂ ಇವಾಗೂ ಈ ಓರಿಗಳನ್ನೆಲ್ಲ ಹಾಕ್ಕೊಂಡು ಹೋಗ್ತಾ ಇರ್ತಾರ, ನಾನು ಬರಲ್ಲಪ್ಪ ಅಂತ ಹೇಳ್ಬಿಡ್ತೀನಿ. ಯಾವನ್ ಬೇಕು ಗುರು? ಅಯ್ಯೋ ಸ್ವಾಮಿ, ಆ ದೇವ್ರಾಣೆ ಈ ಹೋಗಿ ಹೋಗಿ ರೂಢಿ ಆಗೋಗಿರ್ತದಲ್ಲ, ಅವ್ರಿಗೆ ಅಡ್ಜಸ್ಟ್ ಆಗೋತದ. ಈ ಹೊಸ್ದಾಗ ಹೋಗೋರ್ಕ ಅಷ್ಟೊಂದು ಈಸಿಗೆ ಅಡ್ಜಸ್ಟ್ ಆಗಲ್ಲ. ಇವಾಗ ನಮ್ಮ JCBಗಳಿಗೂ ಅಷ್ಟೇ, ಈ ಹೊಸ್ದಾಗಿ ಕ್ಲೀನಾಗಿ ಕೆಲಸ ಕಲಿಯಕ್ಕೆ ಬರ್ತಾರಲ್ಲ, ಸೆಟ್ ಆಗಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ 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 ಸರೋಗ್ತೈತೆ. ಏನಂತೀರಾ? ಕರೆಕ್ಟಾಗಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಮ್ಮ ಓನರ್ ಬಂದು, ನಮ್ಮ ಓನರ್ ಬಂದ್ಬಿಟ್ಟು, "ಏ ಕೂಲಿ ಅವ್ರಕ ಟೀ ಅಂತೆ ತಗೊಂಬಂದ್ಬಿಡು ಹೋಗೋ ಪಾಪ" ಅಂತ ಹೇಳಿದ್ರು. ಸರಣ ಆಯ್ತಣ್ಣ ಅಂತ ಹೇಳ್ಬಿಟ್ಟು ಕಾಸು ಕೊಟ್ಟು, ಅದನ್ನು 100 ರೂಪಾಯಿಕ ಟೀ. ನಂಗೆ ನಿಜ 100 ರೂಪಾಯಿ ಟೀ ಇವತ್ತು ತಂದೇ ಇಲ್ಲ ನಾನಂತೂ. ಒಂದು 20 ರೂಪಾಯಿಕ, 30 ರೂಪಾಯಿಕ, ಒಂದು ಅಂದ್ರೆ ಒಂದು 50 ರೂಪಾಯಿಗೆ ತಂದಿದ್ದೀನಿ ಟೀ ಅಷ್ಟೇ. ಅದನ್ನು 100 ರೂಪಾಯಿ ಕಣೋ, ಬಟ್ ನನ್ಗಂತೂ ಶಾಕ್ ಆಗೋಯ್ತು. ಇವಾಗ ಉಡ್ದೇನಹಳ್ಳಿಗೆ ಹೋಗ್ತಾ ಇದ್ದೀನಿ 100 ರೂಪಾಯಿ ಟೀ ತಗೊಂಬರಕ. ಹೋಗಿ ತಕೊಂಡು ವಿಡಿಯೋ ಮಾಡ್ತೀನಿ ಇರ್ರಿ. ಓಕೆ, ಬಾಯ್ ಬಾಯ್. ಹೆಂಗೋ ಫ್ರೆಂಡ್ಸ್, ಟೀ ಎಲ್ಲ ತಗೊಂಬಂದಿದ್ದಾಯ್ತು. ಇಲ್ಲಿ ನೋಡ್ರಿ, ಇಲ್ಲಿ ಟೀ ಏನು 100 ರೂಪಾಯಿ ಟೀ ಎರಡು ಕವರಾಗ ಕಟ್ಕೊಟ್ಟವ್ರೆ. ಕ್ಯಾಪ್ಸಿಕಮ್ ತೋಟ.
ಅಪ್ಪಿ, ಟೀಯೋ? ಎಲ್ಲ ಹಾಳಾಗಿ ಹೊರಟೋಗೈತೆ ತೋಟ, ಏನಿಲ್ಲ. ಅಪ್ಪಿ, ಏನ್ ಮಾಡ್ತಾ ಇರೋದು? ಏನ್ ಮಾಡ್ತಾ ಇರೋದು? ಡ್ಯಾನ್ಸ್ ಆಡ್ತಾ ಇದ್ದೀರಿ ಎಲ್ಲರೂ ಇದ್ರಾಗ ಏನೋ. ಓಹೋ, ಅಂದರ ಟೀ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಕ್ಯಾಪ್ಸಿಕಮ್ ಎಲ್ಲ ಹೊಲ್ಟೋಗೈತೆ ನ್ಯಾಯವಾಗಿ. ಏನೂ ಮಾಡಿಲ್ಲ ಇವರು. ಎಲ್ಲ ಕಿತ್ತಾಕ್ತವ್ರೆ ಗಿಡಗಳು ಇವಾಗ. ಇಲ್ಲಿ ನೋಡ್ರಿ, ಇಲ್ಲಿ ಗಿಡಗಳು ನೋಡಿ, ಇಲ್ಲಿ ಕಾಣಿಸ್ತೈತೆ, ಎಲ್ಲ ಕಿತ್ತಾಕವ್ರೆ. ಏನು ಪ್ರಯೋಜನ ಇಲ್ಲ, ವೇಸ್ಟ್, ಎಲ್ಲ ವೇಸ್ಟ್. ನಮ್ಮದು JCB ಕಾ ಚಿಕ್ಕ ಬಕೆಟ್ ಇಲ್ಲಿ ಏನಕ್ಕೂ ಪ್ರಯೋಜನ ಇಲ್ಲ. ಥೂ, ದೇವ್ರಾಣೆ ಗುರು. ಯಾಕಂದ್ರೆ ಅದನ್ನ ತುಬುಕ್ ಅಂದಿದಂದ್ರೆ, ಬಕೆಟ್ ಹಿಂಗೆ ಹಾಕಿ ಹಿಂಗೆ ಎಳೆದ್ರೆ ಬಕೆಟೇ ಒಂದು ಕಡೆ ಬರ್ತದ, ಕೆಳಗಡೆ ಟ್ಯೂಬ್ಲೈಟೆ ಇನ್ನೊಂದು ಕಡೆ ಹೋಗ್ತಾ ಇರ್ತದ. ಅದಕ್ಕೆ ತುಬುಕ್ ಅನ್ನಿ. ಅದು ಆಗಲ್ಲ ಇನ್ನು ರೆಡಿ ಮಾಡ್ಸಕ್ಕೂ. ಹೊಸದಿನ್ನ ತಕೊಂಬೇಕು ಯಾವ್ದಾನ ಚಿಕ್ಕ ಬಕೆಟ್ ನೋಡಿ, ಕರೆಕ್ಟ್ಗೆ ಇರೋದು 1.5 ಅಡಿದು ಕರೆಕ್ಟ್ಗೆ ನೋಡಿ ತಕೊಂಬೇಕಾಗ್ತದ. ಹೆಂಗೋ ಇವತ್ತು ಕೆಲಸ ಇರಲ್ಲ ಅನ್ಕೊಂಡ್ಬಿಟ್ಟಿದ್ನಿ, ಹೆಂಗೋ JCBಕ ಒಂದು ಕೆಲಸ ಬಂದ್ಬಿಡ್ತಪ್ಪ. ಫುಲ್ಲು ಖುಷಿ ನಮ್ಗಂತೂ ದೇವರಾಣೆಗೂ. ಈ ನಮ್ಗೆ JCB ಕೆಲ್ಸ ಇಲ್ದಿರೋ ಒಂಥರ ಬೇಜಾರಾಗೋತದ ದೇವರಾಣೆಗೂ. ಯಾವಾಗ ಈ ಕೆಲ್ಸಗಳು ಮಾಡಿ ಮಾಡಿ ರೂಢಿ ಆಗೋಗಿ, ಇಲ್ಲ ಅಂದ್ರೆ ಒಂಥರ ಬೇಜಾರು. ತಿರ್ಗಾ ಖರ್ಚು ಕಾಸುಗಳಿರಲ್ಲ. ಈ JCB ಕೆಲ್ಸಕ್ಕೆ ಯಾವ್ದಕ್ಕೂ ಒಂದಾದ್ರೆ 100, 200, 300 ಯಾವ್ದೋ ಒಂದು ಬರ್ತಾ ಇರ್ತದ, ಖರ್ಚುಗಳಿಗೆಲ್ಲ ಕಾಸುಗಳು ಆಗ್ತಾ ಇರ್ತದ. ಏನಂತೀರಾ? ಕರೆಕ್ಟಾಗಿ ಕಮೆಂಟ್ ಮಾಡಿ. ಅಲ್ಲಿ ಕೇರಳ ಫ್ಯಾಕ್ಟ್ರಿ ಒಂದು ಕಾಣಿಸ್ತಾ ಐತೆ ನೋಡ್ರಿ. ಅಲ್ಲೇನೋ ಒಂದು ಮಿಷಿನ್ ಏನೋ ಎತ್ತಿಕ್ಬಿಟ್ಟು ಫೋನ್ ಮಾಡು ಅಂತ ಹೇಳೋನೆ ಓನರು. ಅದೇನು ಮಿಷಿನ್ ಎತ್ತಿಕ್ಬೇಕು ನನ್ಗಂತೂ ದೇವರಾಣಿ ಗೊತ್ತಿಲ್ಲ. ಹೋಗಿ ನೋಡೋ ಗಂಟ ಹೋಗಿ ನೋಡಬೇಕು, ಇದೇನು ಮಿಷಿನ್ ಎತ್ತಿಕ್ಬೇಕಂತ ಹೇಳ್ಬಿಟ್ಟು ಹೋಗಿ ನೋಡೋಣ. ಹೋಗ್ತಾ ಇದ್ದೀನಿ ರೋಡಾಗ. ಇವನ್ ಯಾರ ಇವನು ಏಲ ಕೂತ್ಕೊಂಡಂಗ ರೋಡಾಗ ಕೂತ್ಕೊಂಡವನೆ. ತಿಗಾ ಕಾಂಚಲಿ ನನ್ನ ಮಕ್ಕಳಿಗೆ ಅವ್ರಕ. Kerala factory gate entry. Wow, ಟಿಪ್ಪರ್ಗಳು ನಿಂತವೆ. ಹೇ, ಬಂದ್ಬಿಟ್ಟೈತೆ ಟಿಪ್ಪರು. ವಾವ್, ಪೇಂಟಿಂಗ್ ಎಲ್ಲ ಮಾಡಿಸ್ಕೊಂಡು. ಗುರು, ಈ ಟಿಪ್ಪರ್ ಒಂದು ಬಂದು ಇದೊಂಥರ ಆಕ್ಸಿಡೆಂಟ್ ಆಗಿತ್ತು. ಆ ಕಡೆ ನೋಡ್ರಿ, ಪೇಂಟಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದವರಲ್ಲ, ಈ ಟಿಪ್ಪರ್ ಬಿದೋಗಿತ್ತು. ನಿಜ ಒಂಥರ ಆಶ್ಚರ್ಯ ಆಗ್ತೈತೆ ನನಗಂತೂ ಪ್ರಾಮಿಸ್ ಆಗಿ. ಕ್ಲೀನ್ ಆಗಿ ರೆಡಿ ಮಾಡಿಸ್ಕೊಂಡ್ ಬಂದ್ಬಿಟ್ಟವ್ರೆ.
ಸರಿನ್ ಆಕ್ಸಿಡೆಂಟ್. ಆ ಡೀಸೆಲ್ ಟ್ಯಾಂಕ್ ಎಲ್ಲ ಸಪ್ರೇಟ್ ಬಿದ್ದೋಗಿತ್ತು, ಈ ಚಾರ್ಸಿ ಎಲ್ಲ ಬೆಂಡ ಆಗಿತ್ತು. ಕ್ಲೀನಾಗಿ ರೆಡಿ ಮಾಡಿಸ್ಕೊಂಡ್ ಬಂದ್ಬಿಟ್ಟವ್ರೆ. ಸಕ್ಕದಾಗೈತಿ ಇವಾಗ ಮಾತ್ರ ಟಿಪ್ಪರು. ಏನೋ ಇಲ್ಲಿ ಒಳಗಡೆ ಬಾ ಅಂತ ಹೇಳ್ತಾವ್ರೆ, ಏನಂತೇಳಿ ಗೊತ್ತಾಗ್ತಾ ಇಲ್ಲ. ಫುಲ್ ಒಂಥರ ಗುಬೋ ಅಂತ ಐತೆ. ಮೇಲೆ ಏನನ್ನ ತಗುಲ್ತದ? ಓಹೋ ಹೋ ಹೋ, దేవుಡ, ಏನಪ್ಪ ಇದು ಹಿಂಗೈತೆ? ನಾನು ಫ್ಯಾಕ್ಟ್ರಿ ಒಳಗಡೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಏನೋ ಮಣ್ಣು ಈ ಕಡೆ ಆ ಕಡೆ ಎತ್ತಾಕ್ಬೇಕು ಅಂತ ಹೇಳ್ತಾವನೆ. ಇರಪ್ಪ, ಕೇಳ್ಬಿಡೋಣ ಅವನ್ನ. ಏನ್ ಮಾಡ್ಬೇಕಣ್ಣ? ಏನ್ ಮಾಡ್ಬೇಕು? ಲಾರಿ. ಹಾ, ಮಣ್ಣು ಆ ಕಡೆ ಈ ಕಡೆ ಎತ್ತಾಕ್ಬೇಕಾ? ಸರಿ. ಏನೋ ಈ ಗ್ಯಾಪ್ ಅಲ್ಲಿ ಲಾರಿ ಹೋಗ್ಬೇಕಂತೆ, ಅದಕ್ಕ ಮಣ್ಣು ಆ ಕಡೆ ಈ ಕಡೆ ಎತ್ತಾಕ್ಬಿಡು ಅಂತ ಹೇಳ್ತಾವ್ರೆ. ಓಕೆ ಫ್ರೆಂಡ್ಸ್, ಎತ್ತಾಕ್ಬಿಡೋಣ ತಡೀರಿ. ಫುಲ್ ಒಂಥರ ಒಳಗಡೆ ಫುಲ್ ಸೌಂಡು. ನಾನು ಫ್ರಂಟ್ ಬಕೆಟಲ್ಲಿ ಎತ್ಕೊಂಡೋಗಿ ಎತ್ಕೊಂಡೋಗಿ ಹಾಕ್ತಾ ಇದ್ದೀನಿ ಮಣ್ಣು. ಒಂಥರ ಈ ಮಿಷಿನ್ ಸೌಂಡು ಒಳಗಡೆ. ಬ್ಯಾಕ್ ಬಕೆಟ್ ಅಲ್ಲಿ ಟ್ರೈ ಮಾಡೋಣ ಅಂತ ನೋಡಿದ್ನಿ, ಎತ್ತಾಕ್ಬಿಡೋಣ ಬ್ಯಾಕ್ ಬಕೆಟ್ ಅಲ್ಲಿ ಅಂತ ಹೇಳ್ಬಿಟ್ಟು. ಇನ್ನ ಸ್ವಲ್ಪ ಜಾಗ ಇತ್ತು, ಯಾಕೆ ಸುಮ್ಮನೆ ಫ್ರಂಟ್ ಬಕೆಟ್ ಅಲ್ಲಿ ಎತ್ತಾಕ್ಬಿಡೋಣ, ಬೇಗನೆ ಮುಗ್ದೋಗ್ತದ. ಯಾಕಂದ್ರೆ ಇದು ಮುಗಿಸ್ಕೊಂಡು ಬೇರೆ ಕಡೆ ಬೇರೆ ಹೋಗ್ಬೇಕು ಕೆಲ್ಸಕ್ಕ. ಅದ್ರ ನಿಂತ ಈ ಕೇರಳ ಫ್ಯಾಕ್ಟ್ರಿ ಒಳಗಡೆ ನಾನು JCB ನುಗ್ಗಿಸ್ತಾ ಇರೋದು ಇದೇ ಫಸ್ಟ್ ಟೈಮು, ದೇವ್ರಾಣೆಗೂ. ಫಸ್ಟ್ ಅಂದ್ರೆ ಈ ಮಣ್ಣುಗಳು ಅವು ಇವು ಎತ್ತಾಕಿದ್ದೀನಿ. ಅಂದ್ರೆ ಈ ಸೆಂಟ್ರಾಗ ಈ ಮಿಷಿನ್ ಇರ್ತಾವಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಏನೇನು ಗುರು ಮಿಷಿನ್ಗಳು ಒಂಥರ ಈ ಟೈಲ್ಸ್ ಇದು ಮಾಡಕ್ಕ ಎಷ್ಟು ಮಿಷಿನ್ಗಳು ಇರ್ತಾವ್ರೋ ದೇವ್ರಾಣೆಗೂ, ನನಗೆ ಆಶ್ಚರ್ಯ ಆಗ್ತಾ ಇದೆ. ಹೆಂಗೋ ಕ್ಲೀನಾಗಿ ದಾರಿ ಮಾಡಾಕಿದ್ನಿ. ಆ ಲಾರಿ ಬರೋ ಥರ. ಲಾರಿ ಅಂತೂ ಕಾಣಿಸಲ್ಲ ನಿಮ್ಕ, ಯಾಕಂದ್ರೆ ಅಲ್ಲೆಲ್ಲ ಫುಲ್ಲು ಧೂಳು. ಆಗ ಅದ್ರಿಗೆ ಬಿಟ್ಟು ಆ ಕಡೆ ಲಾರಿ ಐತೆ ನೋಡಿ. ಇದ್ರೊಳಗಡೆ ಅವಾಗ ಇದ್ದಿದ್ದು ಮಣ್ಣುಡ್ಡೆ ಇಲ್ಲಿ ದಾರಿ ಕಡ್ಡಗ ಇತ್ತು. ಇವಾಗೆಲ್ಲ ಎತ್ತಿ ಈ ಕಡೆ ಉಡ್ಡೆ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಟೈಲ್ಸ್ ಟೈಲ್ಸ್ ಇದು ಒಣಗಕ್ಕ ಹಾಕಿರೋದು ಟೈಲ್ಸ್. ಇದ್ರಾಗ ಇದ್ರ ಮೇಲೆ ಒಣಗಿದ ಮೇಲೆ ತಿರ್ಗಾ ಅಲ್ಲಿ ಗೂಡೈತೆ, ಆ ಗೂಡಾಗ ಹಾಕಿ ಬೇಯಿಸ್ಬಿಡ್ತಾರ. ಬೇಯಿಸಿದ ಮೇಲೆ ನೋಡಿ ಈ ಕಲರ್ ಬರ್ತದ. ಆಮೇಲೆ ಈ ಕಲರ್ ಬರ್ತದ ಟೈಲ್ಸ್. ಆಮೇಲೆ ನಮ್ಮದು JCB ನೋಡ್ರಿ ಒಳಗಡೆ. ಈ ಥರ ನಮ್ಮ ಓನರ್ ಕೇಳಿ ಒಂದು ಶೆಡ್ ಒಂದು ಕಟ್ಸ್ಬಿಡ್ಬೇಕು. ಮಳೆಕ ಗಾಡಿಗೆ ಏನು ಬಿಸಿಲು ಒಣಗ್ದಿರಾ, ಮಳೆಗೆ ನೆಂದೋಗ್ದಿರಾ, ಎಲ್ಲ ಅವಾಗ ಒಂಥರ ಚೆನ್ನಾಗಿರ್ತೈತೆ.
ಬರ್ತೈತೆ ಲಾರಿ, ಆರಾಮಾಗಿ ಬಂದ್ಬಿಟ್ರೆ ಸಾಕು. ಬಂದ್ಬಿಡ್ತೈತೆ ಅನ್ಕೊಂತೀನಿ ನನ್ಗೆ ಗೊತ್ತಿರೋ ಪ್ರಕಾರ. ಆರಾಮಾಗಿ ಬರ್ತೈತೆ, ತೊಂದರೆ ಏನಿಲ್ಲ. ಇವರೇ ಬರಲ್ಲ ಗಿರಲ್ಲ ಅಂತ ಹೇಳ್ತಾ ಹೆಂಗೋ ಬಂದ್ಬಿಡ್ತು ಲಾರಿ ಒಳಕ್ಕ, ಬರ್ತಾವ್ರೆ ಒಳಕ್ ಲಾರಿ. ಏ ಹುಷಾರಾಗಿ ನೋಡ್ಕೊಂಬರ್ರಯ್ಯೋ. ಆಮೇಲೆ ಮಿರರ್ಗಳೆಲ್ಲ ಡಮ್ ಡಮ್ ಅಂತ ಎಗಿರ್ತಾವೆ ಅಷ್ಟೇ ಲಾಸ್ಟ್ಗ, ಯಾಕಂದರೆ ಜಾಗ ಸ್ವಲ್ಪ ಇಕ್ಕಟ್ಟಲ್ಲಿ, ಅದರಿಂದ. ಯಾಕ ಅಲ್ಲೇ ತಣ್ಕ್ಲಾಡ್ತಾವನೆ? ಆ ಕಡೆ ಸೈಡ್ ಏನೋ ಆಗಿರ್ಬೇಕು ನನ್ಗೆ ಗೊತ್ತಿರಂಗೆ. ಬಾಗುರು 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 ಬಾಗುರು. ಹಾಂ, ವೆರಿ ಗುಡ್. ಇಲ್ಲ, ಸೂಪರ್ ಡ್ರೈವರ್ ಅಪ್ಪು. ಅಲ್ಲೆಲ್ಲೋ ಟಚ್ ಮಾಡ್ತಾನ ಅನ್ಕೊಂಡಿದ್ನೆ ಟೈಲ್ಸ್ಗ, ಬಂದ್ಬಿಟ್ನು. ಒಳ್ಳೆ ಪಾಪ ಇಲ್ಲಿ ಪರವಾಗಿಲ್ಲಪ್ಪ, ನೀರೆಲ್ಲ ಕೇಳೋ ಪಾಟ್ಕ ಹಂಗೆ ತಂದ್ಕೊಟ್ರು. ಒಂಥರ ದಾವರ್ ಎತ್ಕೊಂಡ್ಬಿಟ್ಟಿತ್ತು ಮಾತಾಡಿ ಮಾತಾಡಿ ಮಾತಾಡಿ. ಏಯ್ ಯಾರದು? ಗಾಡಿ ಮುಂದಕ್ಕೆ ಎತ್ತಾವ್ರೆ, ಚೈನ್ ಹಾಕ್ತಿರಾನೆ. ಮಿಷಿನ್ ಅನ್ಕೊಂತೀನಿ ಇದು. ಹಂಗೆ ಐತೆ ನೋಡ್ತಾ ಇದ್ರೆ. ಇನ್ನು ಅದ್ಯಾವುದೋ ಒಂದು ಒಳಗಡೆ ಲಾಸ್ಟ್ ಮೊಡ್ಕಾಗೈತೆ, ಅದನ್ನ ಹೆಂಗೆ ಎತ್ಕೊಂತಾರೋ ನನ್ಗಂತೂ ಒಂದು ಅರ್ಥ ಆಗ್ತಾ ಇಲ್ಲ.
ಎಲ್ಲ ಜಿಗ್ತದಂಗೆ ಐತೆ. ಡೌನ್ ಆತದ, ಅವಾಗ ಅವ್ರ ಮೇಲೆ ಹೋಗ್ತಾ ಇತ್ತು. ಡೌನ್ ಆಗಿ ಹಿಂಗ್ ಬರ್ತಾ ಇತ್ತು. ಹಾ, ನೋಡ್ರಿ. ಹಾ, ಬೆಟರ್. ಹಾ, ಯಾರೋ ಸೂಪರ್ ಒಳ್ಳೆ ಐಡಿಯಾ ಕೆಲಸ ಮಾಡಿದ್ರು. ಇದು ಕೆಲಸ ಆಗಿದೆ. ಏ, ಅಷ್ಟೇ ರೋ ಇದು, ಅಷ್ಟೇ ರೋ. ಇನ್ನ ಸ್ವಲ್ಪ ಎಳ್ಕೊಂಬೇಕಾ? ನೋಡ್ರಪ್ಪ, ಬಿಚ್ಕೊಳ್ರ. ಬಿಚ್ಚಿರೋಣ ಯಾಕ? ಒಂದು ಮಿಷಿನ್ ಸೈಡ್ ಹೆಂಗೋ ಇಳಿಸ್ಬಿಟ್ನಿ. ಇವಾಗ ಇನ್ನೊಂದು ಮಿಷಿನ್ ಎತ್ಕೊಂಡ್ ಬರ್ಬೇಕು. ಅದು ದೂರ ಐತೆ, ಅದೇನು ಪ್ಲಾನ್ ಮಾಡ್ತಾರೋ ನೋಡೋಣ. ಹಾ, ಹೆಂಗೋ ಬಿಡ್ಸ್ಕೊಂಡ್ ಬಂದ್ಬಿಟ್ಟು ನೋಡಪ್ಪ, ಮಿಷಿನ್ ನೋಡ್ತಾ ಇದ್ದೀನಿ ಬಂದಿರಂಗೆ.
ಏ, ಈ ಮಿಷಿನ್ ಈಸಿ, ಒಂಥರ ಚಿಕ್ಕದಾಗೈತೆ, ಈಸಿಯಾಗಿ ಎತ್ಕೊಂಡ್ಬಿಡ್ಬೋದು. <laughs> ಎಲ್ಲಿ ಬೇಕು ಅಲ್ಲಿ ಇಕ್ಬಿಡ್ಬೋದು ಅವ್ರಕ ಎತ್ತಿ. ಅದೇ ಬರ್ರ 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 ಬರ್ರಣ ಬರ್ರಣ ಬರ್ರಣ. ಒಳ್ಳೆ ಚೈನ್ ಹಾಕೋಣ. ಅಲ್ಲಿ ಹಾಕ್ತೀರ ಚೈನು? ಡೌನ್ ಮಾಡ್ಬೇಕಾ? ಇಲ್ಲ, ಡೌನ್. ಹೋಗು ಹೋಗು ಅಂತ ಇದೆಯಾ? ಮುಂದ್ಗಡೆ ನೋಡಿದ್ರೆ ಅಲ್ಲಿ ರೂಮು ಮಿಷಿನ್ ಎಲ್ಲ ಐತಲ್ಲಣ್ಣ. ಅಲ್ಲಿಗೆ ಬೇಕಾ? ಹ್ಞೂ ಸರಣ್ಣ, ಆಯ್ತಣ್ಣ. ನೀವು ಹೆಂಗೆ ಹೇಳಿದ್ರೆ ಹಂಗಣ್ಣ, ನಂದೇನೈತಣ್ಣ? ಇಲ್ಲಿ ಯಾವ್ದೋ ಮಿಷಿನ್ ಕರ್ಕೊಂಬಂದ್ಬಿಟ್ಟು ಸಾಯಿಸ್ತಾ ಇದ್ರಣ್ಣ. ಓ ಓ ಓ ಓ. ಸ್ವಲ್ಪ ಆ ಕಡೆಗೆ ಅಣ್ಣ, ಬರ್ತೀನಿ ನೋಡೋಣ. ಹಾಂ, ತಗೊಳ್ರಣ್ಣ. ಬಕೆಟ್ ಹಂಗೆ ಬಿಚ್ಕೊಡ್ರಣ್ಣ ಚೈನು. ಇನ್ನು ಲಾರಿನಾಗ ಯಾವ್ದೋ ಸಣ್ಣ ಪುಟ್ಟ ಮಿಷಿನ್ ಇದ್ದಾವೆ, ಅದ್ರಕ್ಕ ಫ್ರಂಟ್ ಬಕೆಟ್ ತಿರ್ಸ್ಕೊಂಬಿಡಪ್ಪ ಅಂತ ಹೇಳ್ತಾವ್ರೆ. ಹೆಂಗನ ಇಕ್ಕಟ್ ಜಾಗದಾಗ ಬಾದ್ ಬಿದ್ದು ಫ್ರಂಟ್ ಬಕೆಟ್ ತಿರ್ಸ್ಕೊಂಡ್ಬಿಡ್ಬೇಕು. ಅದನ್ನ ಹಿಡ್ಕ ಹಿಡ್ಕ, ಅದನ್ನ ಹಿಡ್ಕ, ಅದನ್ನ ಹಿಡ್ಕ ಹಂಗೆ. ಹಾ, ವೆರಿ ಗುಡ್. ಹಂಗೆ. ಹೆಂಗೋ ಫ್ರಂಟ್ ಬಕೆಟ್ ಅದು ತಳ್ಳಿದ್ರು, ನಿಲ್ಸಾಕಿದ್ರು ಮಿಷಿನ್.
ಹಾಂ, ಆಯ್ತು, ಬರ್ತೀನಿ ಇರೋಣ. ಹಾಂ, ನೋಡೋಣ. ಎತ್ತಿಕ್ರಪ್ಪ ಎಲ್ಲ. ಎಲ್ಲ ಒಂದು ಚಿಕ್ಕ ಚಿಕ್ಕ ಐಟಮ್ಗಳವೆ, ಎಲ್ಲ ಎತ್ತಿಕ್ತವ್ರೆ ಅದನ್ನ. ಡ್ರೈವರ್ ಒಂದು ರಾಮಾಯಣಪ್ಪ. ಅದು ಫ್ರಂಟ್ ಬಕೆಟ್ ಕೆಳಕ್ಕೆ ಇಳಿತಾ ಇರ್ತೈತೆ, ಆತನ ಮೇಲ್ ಎತ್ತೋ ಎತ್ತೋ ಅಂತ ಇರ್ತಾನೆ. ಸೀಲುಗಳೆಲ್ಲ ವೀಕ್ ಆಗೋಗ್ಬಿಟ್ಟವೆ. ಹೆಂಗೋ ಮಿಷಿನ್ಗಳೆಲ್ಲ ಇಳಿಸಿದ್ದಾಯ್ತು ನೋಡು. ಅಲ್ಲೊಂದು, ತಿರ್ಗಾ ಆ ಕಡೆ ಒಂದು, ಅಲ್ಲೊಂದು ಐತೆ. ತಿರ್ಗಾ ಸಣ್ಣ ಪುಟ್ಟ ಅವು ಇವು, ತಿರ್ಗಾ ಈ ಮಿಷಿನ್ ಒಂದು. ಲಾರಿ ಹೆಂಗೋ ಓತೈತೆ. ಎಲ್ಲ ಕ್ಲೀನಾಗಿ ಕಂಪ್ಲೀಟ್ ಮಿಷಿನ್ ಇಳಿಸಿದ್ದು ಬಂದಿದ್ದೆಲ್ಲ ಆಯಿತು. ಇಲ್ಲಿ ನೋಡ್ರಿ, ಸಣ್ಣ ಸಣ್ಣ ಎಲ್ಲ. ಸಾಕು ಸಾಕಾಗೋಯ್ತು. ಈ ಮಿಷಿನ್ ಅಂತೂ ದೊಡ್ಡದು. ಎತ್ತಕ್ಕೆ ಹೋದ್ರೆ ಬಕೆಟಾಗಿ ಹಿಂಗೆ ಎತ್ಕೊಂತೀನಿ, ಹಂಗೆ ಡೌನ್ ಆಗ್ತದೆ, ಎತ್ಕೊಂತೀನಿ, ಹಂಗೆ ಡೌನ್ ಆಗ್ತದೆ. ತಲೆ ಕೆಟ್ಟೋಗ್ಬಿಡ್ತು. ಅವ್ನು ಲಾರಿ ಒಂದು ನೋಡಿದ್ರೆ ಓ ಓ ಅಂತ ಇರ್ತಾನ. ಏನು ಮಾಡೋದು ಏನೋ, ಹೋಗಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲ ಕಂಪ್ಲೀಟ್ ಆಗಿ ಕೇರಳ ಫ್ಯಾಕ್ಟ್ರಿದೆಲ್ಲ ಕ್ಲಿಯರ್ ಆಯಿತು. ಆ ಮಿಷಿನ್ ಇಳ್ಸೋಕೆ ಬಂದಿದ್ದು. ಓಕೆ ಫ್ರೆಂಡ್ಸ್, ಬಾಯ್. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂಚೂರು ವಿಡಿಯೋ ಹೆಂಗಿತ್ತು ಅಂತ ಹೇಳ್ಬಿಟ್ಟು ಲಾಸ್ಟ್ವರೆಗೂ ನೋಡಿದವರು ಒಂಚೂರು ಕಮೆಂಟ್ ಮಾಡಿ ತಿಳಿಸಿ, ಹೆಂಗೆ ಮಾತಾಡ್ತಾ ಇದ್ದೀನಿ ಏನು ಅಂತ ಹೇಳ್ಬಿಟ್ಟು. ಯಾಕಂದರೆ ಸ್ವಲ್ಪ ಹೊಸ್ದಲ್ಲ, ಸ್ವಲ್ಪ ನೀವೇನಾನ ತಿಳಿಸ್ಕೊಟ್ರೆ ಸ್ವಲ್ಪ ಓದಿ ತಿಳ್ಕೊಂಡು, ಏ ಹಿಂಗಲ್ಲ ಹಿಂಗೆ ಮಾಡಬೇಕು ಅಂತ ವಿಡಿಯೋ ತಿಳ್ಕೊಂತೀನಿ. ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ, ಬಾಯ್.